ನಿದ್ರಿಸುವಾಗ ರಾತ್ರಿ ಮಲಗುವ ಮುನ್ನ ಈ 7 ಕೆಲಸಗಳನ್ನು ಮಾಡಿದರೆ ಅದೃಷ್ಟ ಕೂಡಿ ಬರುತ್ತದೆ. ಮೊದಲನೆಯದಾಗಿ, ನಿದ್ರಿಸುವಾಗ ನಿಮ್ಮ ಪಾದಗಳನ್ನು ಬಾಗಿಲಿನ ಕಡೆಗೆ ಇಡಬಾರದು ಎಂಬುದನ್ನು ಯಾವಾಗಲೂ ನೆನಪಿನಲ್ಲಿಡಿ. ಇದನ್ನು ಮಾಡುವುದರಿಂದ ಆರೋಗ್ಯ ಮತ್ತು ಸಮೃದ್ಧಿ ನಷ್ಟವಾಗುತ್ತದೆ. ಹಾಗೆ ಎರಡನೆಯದು, ರಾತ್ರಿ ಮಲಗುವ ಮೊದಲು ನೀರು ಕುಡಿಯಿರಿ. ನಿಮ್ಮ ಪಾದಗಳನ್ನು ತೊಳೆಯದೆ ಅಥವಾ ಬಾಯಿ ಮುಚ್ಚಿ ಮಲಗಬೇಡಿ. ಮುರಿದ ಹಾಸಿಗೆ ಅಥವಾ ಹಾಸಿಗೆಯ ಮೇಲೆ ಮಲಗುವುದನ್ನು ಸಹ ತಪ್ಪಿಸಬೇಕಾಗುತ್ತದೆ. ಹಾಗೆ ಮೂರನೇದಾಗಿ, ಮಲಗುವ ಮುನ್ನ ನೀವು ನಿಯಮಿತವಾಗಿ ನಿಮ್ಮ ಅಧಿದೇವತೆಯನ್ನು ಅಥವಾ ಇಷ್ಟ ದೇವತೆಯನ್ನು ಧ್ಯಾನಿಸಬೇಕು. ಅದರ ನಂತರ ರಾತ್ರಿಯಲ್ಲಿ ಯಾವಾಗಲೂ ಎಡಭಾಗದಲ್ಲಿ ಮಲಗುವುದು ಉತ್ತಮ. ಇದು ಉತ್ತಮ ಜೀರ್ಣಕ್ರಿಯೆ ಮತ್ತು ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಈ ಮೇಲಿನ ಎಲ್ಲ ಅಂಶಗಳು ರಾತ್ರಿ ಮಲಗುವ ಮುನ್ನ ಪಾಲಿಸಬೇಕಾಗುತ್ತದೆ. ಇವು ಆರೋಗ್ಯವನ್ನಷ್ಟೇ ಅಲ್ಲದೆ ಅದೃಷ್ಟವನ್ನು ಸಹ ನಮಗೆ ತಂದುಕೊಡುತ್ತದೆ ಎಂದು.